ಸರ್ಕಾರ ಹೇಳ್ದಂಗಳು ಒಂದು ಖಾಸಗಿ ಬಸ್ಸವರು ಲೂಟಿ ಮಾಡ್ಸಕ್ಕೆ ಬಂದಿರ್ಬೋದು ಅಷ್ಟೇ. ಜನಸೇವೆ ಕೊಡ್ಬೇಕಾದ್ರೆ B M T C K S R T C ಸಾರಿಗೆ ಸಂಸ್ಥೆ ಕೊಟ್ಟಂಗೆ ಪ್ರೈವೇಟ್ ಬಸ್ ಯಾವುದೇ ಕಾರಣಕ್ಕೆ ಕೊಡಕ್ ಬರೋದಿಲ್ಲ. ಯಾರು ಕ್ಲೀನರು ಯಾರೇನೋ ಗೊತ್ತಾಗಿಲ್ಲ, ಒಂದ್ ಮಹಿಳೆ ರೇಪ್ ಆಗಿದ್ದು.
ದುಡಿಯೋವರೆಗೂ ಇವತ್ತೇನು ಬೆವರು ಸುರಿಸಿ ನಮಗೆ ನ್ಯಾಯ ಕೇಳಕ್ಕೆ ನಾವು ಎಲ್ಲರೂ ಹೊರಟಿದ್ದೆವು.
ನಾಳೆ ರಾಜ್ಯದಾದ್ಯಂತ ಬೆಳಗ್ಗೆ ಆರು ಗಂಟೆಯಿಂದ ಬಸ್ಸುಗಳು ರಸ್ತೆಗೆ ಇಳಿಯ ಇಳಿಬಾರ್ದು ಅಂತ ಹೇಳಿ, ಅಂದ್ರೆ ಮುಷ್ಕರವನ್ನ ಮಾಡ್ಲಿಕ್ಕೆ ಈಗ ಕರೆ ಕೊಟ್ಟಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ಸಾರಿಗೆ ನೌಕರರಿದ್ದಾರೆ. ನಾಳೆ ಬೆಳಗ್ಗೆಯಿಂದ ಯಾವ ರೀತಿಯಾಗಿ ಮುಷ್ಕರವನ್ನ ಹಮ್ಮಿಕೊಳ್ಳಿಕ್ಕೆ ತಯಾರಿ ನಡೆಸ್ಕೊಂಡಿದ್ದಾರೆ, ಬನ್ನಿ ನೇರವಾಗಿ ಅವ್ರನ್ನೇ ಕೇಳೋಣ. ಸರ್, ಈಗಾಗಲೇ ಅನಂತ್ ಸುಬ್ರಾವ್ ಅವರು ಕೂಡ ಮಾಹಿತಿ ಕೊಟ್ಟರು, ಅಧಿಕೃತವಾಗಿ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಡಿಪೋದಲ್ಲೇ ಬಸ್ಸುಗಳು ಸ್ಥಗಿತ ಆಗ್ಬೇಕು ಅಂತ ಹೇಳಿ ಹೇಳಿದ್ರು. ಆದ್ರೆ ಸರ್ಕಾರ ನಾಲ್ಕು ಸಾವಿರ ಖಾಸಗಿ ಬಸ್ಗಳನ್ನ ರಸ್ತೆಗೆ ಇಳಿಸುತ್ತೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೀವ್ ಏನ್ ಹೇಳ್ತೀರಿ? ಸಾರಿಗೆ ನೌಕರರಿದ್ದೀರಾ, ಏನ್ ಹೇಳ್ತೀರಾ?
ಸರ್ ಸರ್ ನಾವ್ ಹೇಳೋದೊಂದೇ, ಸಾರ್ವಜನಿಕರಿಗೆ ನಮ್ಮ ತರ ಸೇವೆ ಪ್ರೈವೇಟ್ ಬಸ್ಸವ್ರು ಕೊಡೋದಿಲ್ಲ. ಯಾಕಂದ್ರೆ ನಾವು ನಾಲ್ಕು ಜನ ಇದ್ರೇನು ಲಾಸ್ಟ್ ಪಾಯಿಂಟ್ ತಗೊಂಡೋಗಿ ಬಿಡ್ತೀವಿ. ಆಮೇಲೆ ನಮ್ಮ ಅವ್ರೇನ್ ಮಾಡ್ತಾರೆ ಗೊತ್ತಾ, ಐದು ರೂಪಾಯಿ ಟಿಕೆಟ್ಗೆ ಇಪ್ಪತ್ತು ರೂಪಾಯಿ ಟಿಕೆಟ್ ತಗೊಂತಾರೆ. ಇಲ್ಲಿಂದ ಅವರು ತುಮಕೂರು ಹೋಗ್ಬೇಕಾದ್ರೆ ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಸಾರ್ವಜನಿಕರಿಗೆ. ಸರ್ಕಾರ ಹೇಳ್ದಂಗಳು ಒಂದು ಖಾಸಗಿ ಬಸ್ಸವರು ಲೂಟಿ ಮಾಡ್ಸಕ್ಕೆ ಬಂದಿರ್ಬೋದು ಅಷ್ಟೇ, ಪ್ರೈವೇಟ್ ಬಸ್ಸವರು ಲೂಟಿ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ. ಜನಸೇವೆ ಕೊಡ್ಬೇಕಾದ್ರೆ B M T C K S R T C ಸಾರಿಗೆ ಸಂಸ್ಥೆ ಕೊಟ್ಟಂಗೆ ಪ್ರೈವೇಟ್ ಬಸ್ ಯಾವುದೇ ಕಾರಣಕ್ಕೆ ಕೊಡಕ್ ಬರೋದಿಲ್ಲ.
ಹಾಗಾದ್ರೆ ಇಷ್ಟು ದಿನ ಶಕ್ತಿ ಯೋಜನೆಯಲ್ಲಿ ಮಹಿಳೆಯರು ಉಚಿತ ಪ್ರಯಾಣ ಮಾಡ್ತಾ ಇದ್ರು, ನಾಳೆ ಹಾಗಾದ್ರೆ ಹಣವನ್ನ ಕೊಟ್ಟಿ ಪ್ರಯಾಣ ಮಾಡ್ಬೇಕಾ?
ಹೌದು, ಮಹಿಳೆಯರು ಬರ್ಬೇಕಂದ್ರೆ ಮೂವತ್ತು ರೂಪಾಯಿ ಟಿಕೆಟ್ ಇದ್ರೆ ನೂರು ರೂಪಾಯಿ ತಗೊಂಡ್ ಮನೆಯಿಂದ ಬರ್ಬೇಕು. ಅಪ್ ಅಂಡ್ ಡೌನ್ ಮಾಡ್ಬೇಕಾದ್ರೆ ಇನ್ನೂರು ರೂಪಾಯಿ ಕಾಸು ಬೇಕು. ಯಾಕಂದ್ರೆ ಆಟೋದವರು ನಾವು ನಾವು ನೋಡಿದ ಮಟ್ಟಿಗೆ ಒಂದು ರೌಂಡ್ ಹೊಡ್ಕೊಂಡು ಅಲ್ಲೇ ನೂರು ರೂಪಾಯಿ ತಗೊಂತಾರೆ. ಈಗಾಗಲೇ ಆಟೋದವರು ಬಸ್ ಪ್ರೈವೇಟ್ ಬಸ್ ಎಲ್ಲ ನೋಡ್ತೀವಿ. ಈಗ ಹಲವಾರು ಟೈಮ್ ನಾವು ನೈಟ್ ನೋಡ್ತೀವಿ, ಟಿ ಟಿ ಗಾಡಿಯಲ್ಲಿ ನಾವೇ ಸಹ ಹೋಗ್ಬೇಕಾದ್ರೆ ಊರಿಗೆ ಹೋಗ್ಬೇಕಾದ್ರೆ ನೂರು ರೂಪಾಯಿ ಕೊಡ್ತೀವಿ, ಎಷ್ಟು ನಲ್ವತ್ತು ಕಿಲೋಮೀಟರ್ಗೆ. ಈ ತರ ಇದೆ. ದಯವಿಟ್ಟು ಸಾರ್ವಜನಿಕರು ವಿನಂತಿ ಮಾಡ್ಕೊಂತೀವಿ. ಮತ್ತೆ ಖಾಸಗಿಯವರು ಯಾವುದೇ ಕಾರಣಕ್ಕೆ ಸಾರ್ವಜನಿಕರಿಗೆ ಸೇವೆ ಕೊಡುವುದಕ್ಕೆ ಆಗೋದಿಲ್ಲ. ನಮ್ಮದ್ರಲ್ಲಿ ಏನು ಗೊತ್ತಾ, ಒಂದು ನೀತಿ ಒಂದು ಮಿತಿ ಅಂತ ಇರುತ್ತೆ. ಅಧಿಕಾರಿ ವರ್ಗದವರು ನಮ್ಮ ಮೇಲೆ ಒಂದು ಇದು ಗೈಡೆನ್ಸ್ ಇರುತ್ತೆ. ಸಾರಿಗೆಯವರಿಗೆ ಯಾವುದೇ ಗೈಡೆನ್ಸ್ ಇರೋದಿಲ್ಲ, ಅವರಿಗೆ ಹಣ ಬೇಕು ಅಷ್ಟು ಬಿಟ್ರೆ ಇನ್ನೇನಿಲ್ಲ ಸರ್. ಇಷ್ಟು ಹೇಳಕ್ ಬಯಸ್ತೀನಿ. Siddaramaiah
ಖಾಸಗಿ ಖಾಸಗಿ ಬಸ್ನಲ್ಲಿ ಯಾವುದೇ ರೀತಿಯಾಗಿ ಸುರಕ್ಷತೆ ಇರಲ್ಲ, ಸೇಫ್ಟಿ ಇರಲ್ಲ ಅಂತ ಹೇಳ್ತೀರಾ?
ಹೌದು ಸರ್, ಯಾವುದೇ ಆಗಲಿ ಮಹಿಳೆಯರಿಗಾಗಲಿ ಯಾವುದೇ ಆಗಲಿ ಒಂದು ಏನು ಸಿ ಸಿ ಕ್ಯಾಮ್ರಾ ಯಾವ ಗಾಡಿಯಲ್ಲಿ ಇಲ್ಲ. ಆ ಏನಿದ್ರೆ ಲಾಂಗ್ ರೂಟಲ್ಲಿ ಗಾಡಿ ಇರುತ್ತೆ ಅದರಲ್ಲಷ್ಟೇ. ಯಾವುದೇ private bus T T T T ಗಾಡಿ ಅವು ಇವು ಅಂತಾರಲ್ಲ, ಅದ್ರಲ್ಲಿ ಯಾವುದೇ ಒಂದು ಸಿ ಸಿ ಕ್ಯಾಮ್ರಾ ಇರೋದಿಲ್ಲ, ಯಾವುದೇ ಒಂದು ಪೊಲೀಸ್ ಇರೋದು ಇರೋದಿಲ್ಲ, ರಕ್ಷಣೆ ಇರೋದಿಲ್ಲ. ಒಂದು ಏನು ಇರೋದು ಅದು ಯಾರು ಕಂಡಕ್ಟ್ರು ಯಾರು ಕ್ಲೀನರು ಅಂತಾನೆ ಗೊತ್ತಾಗೋದಿಲ್ಲ. ಈಗಾಗಲೇ ಒಂದ್ಸತಿ ಡೆಲ್ಲಿನಲ್ಲಿ ಗೊತ್ತಾಯ್ತಲ್ಲ, ಯಾರು ಕ್ಲೀನರು ಯಾರೇನೋ ಗೊತ್ತಾಗಿಲ್ಲ, ಒಂದು ಮಹಿಳೆ ರೇಪ್ ಆಗಿದ್ದು. ಆ ಥರ ಅವ್ರಿಗೆ ಏನು ಬಂದೋಬಸ್ತ್ ಇರೋದಿಲ್ಲ. ಖಾಸಗಿಯವರು ಬರ್ತಾರೆ, ಕಲೆಕ್ಷನ್ ಮಾಡ್ಕೊಳ್ತಾರೆ, ಹೊರಟೋಗ್ತಾರೆ ಸರ್. ಇಷ್ಟೊಳಗೆ ಇಷ್ಟಪಡ್ತೀನಿ.
ಎಸ್, ಇದಿಷ್ಟು ಆ ಸಾರಿಗೆ ನೌಕರರು ಹೇಳುವಂತದ್ದು. ಹಾಗೆ ನನ್ನೊಂದಿಗೆ ಇನ್ನಷ್ಟು ಸಾರಿಗೆ ನೌಕರರಿದ್ದಾರೆ, ಅವ್ರನ್ನೇ ಮಾತನಾಡಿಸಿ ಹೋಗೋಣ. ಸರ್, ಈಗ ನಾಳೆ ಆರು ಗಂಟೆಯಿಂದ ಡಿಪೋದಲ್ಲೇ ಬಸ್ಸುಗಳು ಸ್ಥಗಿತ ಆಗುತ್ತೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಹಾಗಿದ್ರೆ ನಾಳೆ ಖಾಸಗಿ ಬಸ್ಗಳು ಸಂಚಾರ ಮಾಡುವಂತದ್ದು ಪ್ರಯಾಣಿಕರಿಗೆ ಯಾವ ರೀತಿಯಾಗಿ ಸೌಲಭ್ಯಗಳು ಕೊಡ್ತಾರೆ ಅಂತ?
ಸರ್ ನೋಡಿ ಸರ್, ಈಗ ಖಾಸಗಿ ಬಸ್ಸುಗಳು ನಮ್ಮ ಸರ್ಕಾರಿ ಬಸ್ಸಿನಂಗೆ ಸವಲತ್ತಂತೂ ಕೊಡೋಕೆ ಸಾಧ್ಯ ಇಲ್ಲ ಸರ್. ಯಾಕಂತ ಹೇಳಿದ್ರೆ ಇವತ್ತು ಖಾಸಗಿ ಬಸ್ಗಳು ಓಡಿಸ್ತೀವಿ ಅಂತ ಸರ್ಕಾರ ತೀರ್ಮಾನ ಮಾಡಿದ್ರು ಕೂಡ ನಮ್ಮ ಕೆ ಎಸ್ ಆರ್ ಟಿ C ಆಗಲಿ, ಬಿ ಎಮ್ ಟಿ ಸಿ ಆಗಲಿ ಭಾಳ ಕಾರ್ಮಿಕರು ಶ್ರಮ ಪಟ್ಟು ಇವತ್ತು ದುಡಿಯೋ ವರ್ಗ ದುಡಿಯೋ ವರ್ಗ ಇವತ್ತೇನು ಬೆವರು ಸುರಿಸಿ ನಮಗೆ ನ್ಯಾಯ ಕೇಳೋಕ್ಕೆ ನಾವು ಎಲ್ಲರೂ ಹೊರಟಿದ್ದೆವು. ಆದರೆ ನ್ಯಾಯ ಕೇಳ್ಕೊಟ್ಟಿದ್ದೇವೆ. ಆದರೆ ಸರ್ಕಾರ ನಮ್ಮನ್ನು ಘನವೆತ್ತ ರಾಜ್ಯದ ಮುಖ್ಯಮಂತ್ರಿಯವರು ನಮ್ಮನ್ನು ಸ್ಪಂದಿಸ್ಬೇಕಂತೇಳಿ ನಾವು ಈ ನಿಮ್ಮ ವಾಹಿನಿ ಮೂಲಕ ನಾನು ವಿನಂತಿ ಮಾಡ್ಕೊಳ್ತೇನೆ. ಮತ್ತು ಎಲ್ಲ ನಮ್ಮ ಸಾರಿಗೆ ವರ್ಗದ ನೌಕರರು ಮತ್ತು ಎಲ್ಲ ಇವತ್ತು ಏನು ಜಂಟಿ ಕಿರಾಯ ಸಮಿತಿಯಿಂದ ನಾಯಕರುಗಳು ಏನು ಇವತ್ತು ತೀರ್ಮಾನ ತಗೊಂಡಿದ್ದಾರೆ, ಆ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗಿರ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ವ್ಯಕ್ತಪಡಿಸ್ತಾ ಇದ್ದೇನೆ. ಮತ್ತು ಘನವೆತ್ತ ನಮ್ಮ ರಾಜ್ಯದ ಮುಖ್ಯಮಂತ್ರಿಗೆ ಮತ್ತು ಮತ್ತು ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ತಾವು ದಯಮಾಡಿ ನಾವು ಒಂದು ಹಳ್ಳಿಯಿಂದ ಬಂದು ಇವತ್ತು ಆರ್ನೂರು ಕಿಲೋಮೀಟರಿಂದ ಇವತ್ತು ಬೆಂಗಳೂರು ರಾಜಧಾನಿಯಲ್ಲಿ ಇವತ್ತು ನಮ್ಮ ದುಡಿಯೋವರೆಗೂ ಬೆವರು ಸುರಿಸಿ ಕೆಲಸ ಮಾಡ್ತಿದ್ರೆ ಆ ಕೆಲಸ ಮಾಡೋಂಥ ವ್ಯಕ್ತಿಗೆ ಕಾರ್ಮಿಕ ವರ್ಗದವರಿಗೆ ಹೊಟ್ಟೆ ಮೇಲೆ ಕಾಲು ಕೊಡಬಾರ್ದು ಅಂತೇಳಿ ಇವತ್ತು ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲಿ ವ್ಯಕ್ತಪಡಿಸ್ತಿದ್ದೇನೆ. ಇವು ಇವತ್ತು ನಮ್ಮ ಕಾರ್ಮಿಕ ನಾಯಕರಿಗೆ ಈ ಸಂಬಳ ಬರಲ್ಲ, ಇವತ್ತು ಬರತಕ್ಕಂಥ ಸಂಬಳ ಬರೋದು ನಮ್ಮ ವರ್ಗ ದುಡಿಯೋ ವರ್ಗದವರಿಗೆ. ಇವತ್ತು ಇಷ್ಟೊಂದು ಕಷ್ಟಪಟ್ಟು ಕಾರ್ಮಿಕರ ಮುಖಂಡರು ಇಷ್ಟೊಂದು ಎಲ್ಲ ಬೆಂಬಲಿತವಾಗಿ ನಿಂತು ಇವತ್ತು ಜಂಟಿ ಕ್ರಿಯಾ ಸಮಿತಿ ಇವತ್ತು ಕಾರ್ಮಿಕರಿಗೆ ನ್ಯಾಯ ಕೊಡಿಸಲಿಕ್ಕೆ ನಿಂತಿದೆ ಅಂದ್ರೆ ಅದು ನಾವೆಲ್ಲರೂ ಇವತ್ತು ನಾವು ಕಾರ್ಮಿಕ ವರ್ಗದವರು ಇಡೀ ರಾಜ್ಯದ ಕರ್ನಾಟಕ ರಾಜ್ಯದ ಎಲ್ಲ ಘಟಕಗಳು ತಾವು ಅರ್ಥ ಮಾಡಿಕೊಂಡು ಕಾರ್ಮಿಕರು ಬೆಂಬಲಿಸಬೇಕಂತೇಳಿ ತಮ್ಮಲ್ಲಿ ನಾನು ಈ ವಾಹಿನಿ ಮೂಲಕ ವಿನಂತಿ ಮಾಡ್ಕೊಳ್ತೇನೆ. ಎಲ್ಲ ಸರ್ಕಾರ ಮುಖ್ಯಮಂತ್ರಿಗಳಿಗೆ ಮತ್ತು ಮಂತ್ರಿಗಳಿಗೆ ಇದನ್ನು ಸ್ಪಂದಿಸಿ ಬೇಗ ಆದಷ್ಟು ಇದನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ನಾನು ಬೇಡಿಕೆಗಳಿಗೆ ಆಗುತ್ತೇನೆ.
ಎಸ್, ಇದಿಷ್ಟು ಸಾರಿಗೆ ನೌಕರರ ಬೇಡಿಕೆ ಹಾಗೂ ನಾಳೆ ನಡೆಯುವಂತಹ ಮುಷ್ಕರಕ್ಕೆ ತಯಾರಿ ಅಂತ ಹೇಳ್ಬೋದು.
ಧನ್ಯವಾದಗಳು.
ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.